ನಮಸ್ಕಾರ ಎಲ್ಲರಿಗೂ. ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ವಾಟ್ಸಪ್ಪಲ್ಲಿ ಕಮೆಂಟ್ ಮತ್ತು ಲೈಕ್ ಮಾಡುವಂಥ ಎಲ್ಲರಿಗೂ ಧನ್ಯವಾದಗಳು. ಇವತ್ತು ಬಿ.ಎಡ್ ಸ್ಟೂಡೆಂಟ್ಸ್ಗಳ ವಿನಂತಿಯಿಂದ ಈ ಸಮನ್ವಯ ಶಿಕ್ಷಣ ಅಂದರೆ ಏನು ಅನ್ನೋ ವಿಷಯದ ಕುರಿತು ಮಾತಾಡ್ತಾ ಇದ್ದೀನಿ. ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಇದನ್ನು. ಸಮನ್ವಯ ಶಿಕ್ಷಣ ಅಂತಂದರೆ ಎಲ್ಲ ವರ್ಗ, ವರ್ಣ, ಜಾತಿ, ಮತ, ಲಿಂಗ, ವಯಸ್ಸು ಯಾವುದೇ ಭೇದ ಇಲ್ಲದೇ ಎಲ್ಲರೂ ಒಂದೇ ಸೂರಿನಡಿಯೊಳಗೆ ಕೂತ್ಕೊಂಡು ಶಿಕ್ಷಣವನ್ನು ಪಡೆಯುವಂಥದ್ದಕ್ಕೆ ಏನಂತಾರೆ? ಸಮನ್ವಯ ಶಿಕ್ಷಣ. ಇಲ್ಲಿ ಯಾವುದೇ ಬಡವ, ಶ್ರೀಮಂತ, ಮೇಲು ಕೀಳು, ಹೆಣ್ಣು ಗಂಡು ಯಾವುದೂ ತಾರತಮ್ಯಗಳು ಇರೋದಿಲ್ಲ. ಅವರೆಲ್ಲರೂ ಒಟ್ಟಿಗೆ ಸೇರಿ ಒಂದೇ ಒಂದು ತರಗತಿ ಅಡಿಯೊಳಗೆ, ಒಂದೇ ಸೂರಿನಡಿಯೊಳಗೆ, ಒಂದೇ ಶಾಲೆ ಒಳಗೆ ಅಥವಾ ಇನ್ಯಾವುದೋ ಶಿಕ್ಷಣ, ಅದು ಒಂದೇ ಕಡೆ ಕೂತ್ಕೊಂಡು ಏನು ಕಲಿತಾರಲ್ಲ, ಅದನ್ನು ಸಮನ್ವಯ ಶಿಕ್ಷಣ ಅಂತ ಕರೆಯೋದು. ಎಲ್ಲ ನಮೂನೆಯ ಕೌಟುಂಬಿಕ ಹಿನ್ನೆಲೆ ಇರುವಂಥ ಮಕ್ಕಳು ಶಾಲೆಗೆ ಬಂದಿರ್ತಾರೆ. ಎಲ್ಲರೂ ಅವ್ರ ಮನಸ್ಸಲ್ಲಿ ಯಾವ ಭಾವ ಹೊತ್ತಿರಬೇಕು ಅಂತಂದರೆ, ನಾವೆಲ್ಲ ಒಂದು ತರಗತಿಯ, ಒಂದು ಶಾಲೆಯ, ಒಂದು ದೇಶದ, ಒಂದು ಸಮಾಜದ ಮಕ್ಕಳು, ಒಂದು ಊರಿನ ಮಕ್ಕಳು, ನಾವೆಲ್ಲ ಒಂದು ಅನ್ನೋ ಭಾವೈಕ್ಯತೆ ಆ ಮಕ್ಕಳಲ್ಲಿ ಬರೋವಂತಹ ಶಿಕ್ಷಣ, ಇದನ್ನು ಸಮನ್ವಯ ಶಿಕ್ಷಣ. ಆ ರೀತಿ ಮಕ್ಕಳಲ್ಲಿ ನಾವು ಭಾವವನ್ನು ಹುಟ್ಟು ಹಾಕಬೇಕಾಗ್ತದೆ. ನಾವೆಲ್ಲ ಒಂದು ಅನ್ನುವಂಥ ಭಾವ, ಅದು ಸಮನ್ವಯ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಎಲ್ಲರೂ ಒಂದೇ ಕಡೆ, ಒಂದೇ ಯೂನಿಫಾರ್ಮು, ಒಂದೇ ಊಟ, ಒಂದೇ ನಮೂನೆ ಆಲೋಚನೆಗಳು, ಒಂದೇ ಪಠ್ಯ ವಿಷಯ, ಎಲ್ಲವೂ ಒಂದೇ ನಮೂನೆಯಾಗಿ ಕಲಿಯೋದ್ರಿಂದ ಆ ಭಾವೈಕ್ಯತೆ ಅನ್ನುವಂಥ ಭಾವ ಏನಿದೆ ಅಲ್ಲ, ಆಟೋಮೆಟಿಕ್ಕಾಗಿ ಮಕ್ಕಳಲ್ಲಿ ಬರೋದ್ರಿಂದ ಸಮನ್ವಯ ಶಿಕ್ಷಣ ಬಹಳ ಅನುಕೂಲಕರ ಮತ್ತು ಒಂದು ಒಳ್ಳೆಯ ಗುರಿ ಉದ್ದೇಶ ಹೊಂದಿದಂಥ ಶಿಕ್ಷಣ ಅಂತ ಹೇಳ್ಬೋದು. ಗುಣ ಸ್ವಭಾವಗಳಲ್ಲಿ ವೈಭಿನ್ಯತೆಗಳಿರ್ತವೆ ಮಕ್ಕಳಲ್ಲಿ. ಸಾಕಷ್ಟು ನಮೂನೆಯ ದೇಹದ ಆಕಾರ ರೂಪಗಳಲ್ಲಿ ವಿಭಿನ್ನತೆಗಳಿರ್ತವೆ. ಸಾಕಷ್ಟು ಜನ ಮಕ್ಕಳು ಅಂಗವಿಕಲರಾಗಿರ್ತಾರೆ, ಡಿಸೇಬಲ್ ಮಕ್ಕಳು ಇರ್ತಾರಲ್ಲ, ಎಂಥ ಎಲ್ಲ ಕೈ ಕಾಲು ಇಲ್ದವ್ರು ಇರ್ತಾರೆ, ಕಿವಿಗಳು ಕೇಳದೆ ಇರೋರು ಇರ್ತಾರೆ, ಕಣ್ಣು ಕಾಣದೇ ಇರೋರು ಇರ್ತಾರೆ. ಎಲ್ಲರೂ ಎಲ್ಲರೂ ಕೂಡ ಈ ಶಿಕ್ಷಣದ ಅಡಿಯೊಳಗೆ ಬಂದಾಗ, ಈ ಶೈಕ್ಷಣಿಕ ವಾತಾವರಣದ ಅಡಿಯೊಳಗೆ ಬಂದಾಗ ನಾರ್ಮಲ್ ಆಗಿರಬೇಕು. ಅವ್ರ ಭಾವನೆಗಳಾಯಿತು, ವರ್ತನೆಗಳಾಯಿತು, ಅವರಲ್ಲಿನ ಸ್ನೇಹ, ಪ್ರೀತಿ ಎಲ್ಲವೂ ನಾವು ಒಂದು ಶಾಲೆಯ ಮಕ್ಕಳು ಅನ್ನುವಂಥ ಭಾವ ಈ ಶಿಕ್ಷಣದಿಂದ ಬರ್ತದೆ. ಏನೆಲ್ಲ ಇತ್ತು, ಒಂದೊಂದು ಸತಿ ಯಾವ ರೀತಿಯ ವಿಧಾನ ಇರ್ತದೆ ಅಂತಂದರೆ, ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಗಂಡು ಮಕ್ಕಳ ಶಿಕ್ಷಣ ಬೇರೆ ಬೇರೆ ಇರ್ತದಲ್ಲ. ಹಾಗಾದಾಗ ನಾನು ಹೆಣ್ಣು, ನಾನು ಗಂಡು ಅನ್ನೋ ಭಾವದಲ್ಲಿಯೇ ಬೆಳೆದು ಬಿಡ್ತವೆ ಮಕ್ಕಳು. ಅವಕ್ಕೆ ಇಬ್ಬರ ಮಧ್ಯ ಏನು ತಾದಾತ್ಮ್ಯತೆ ಬರಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಹೆಣ್ಣಂದ್ರೇ ಹಿಂಗೆ, ಗಂಡಂದ್ರೇ ಹಿಂಗೆ ಅನ್ನುವಂಥ ಒಂದು ನಮೂನೆಯ ಗುಣ ಸ್ವಭಾವಗಳನ್ನು ಹೊತ್ತೇ ಬೆಳೆದಿರ್ತಾರೆ ವಿನಃ ನಾವಿಬ್ಬರು ಮನುಷ್ಯರು, ನಾವಿಬ್ಬರು ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿಗಳು ಅನ್ನೋ ಭಾವ ಅವಕ್ಕೆ ಬರೋದೇ ಇಲ್ಲ. ಅದಕ್ಕೋಸ್ಕರನೇ ಈ ಕೋ ಎಜುಕೇಷನ್ ಇರೋದರಿಂದ ಸಹೋದರ ಭಾವ, ಒಂದು ಮನೆಯೊಳಗೆ ಹೇಗೆ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಇರ್ತೀವಿ, ಒಂದು ಶಾಲೆ ಒಳಗೂ ಕೂಡ ಅದೇ ಭಾವದಿಂದ ಅವರು ಮುಂದುವರಿಬೇಕು. ಈ ಕೋ ಎಜುಕೇಷನ್ನಿಂದ ಇದು ಸಾಧ್ಯ ಆಗ್ತದೆ. ಅದನ್ನು ಬಿಟ್ಟು ನಾವು ವರ್ಗೀಕರಣ ಮಾಡಿ ಹೆಣ್ಣಿಗೆ ಬೇರೆ ಗಂಡಿಗೆ ಬೇರೆ ಅಂದಾಗ ಬಹುಶಃ ಈ ಭಾವನೆ, ಬಹುಶಃ ಹೇಳ್ತಾ ಇದ್ದೀನಿ ನಾನು, ಬರಲಿಕ್ಕಿಲ್ಲ. ಈ ಸಮನ್ವಯ ಶಿಕ್ಷಣದ ಉದ್ದೇಶ ಗುರಿ ಏನಪ್ಪ ಅಂತಂದರೆ ಏನೂ ಇಲ್ಲ ಬೇರೆ, ಎಲ್ಲರೂ ಒಂದು, ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಶಿಕ್ಷಣ, ಸರ್ವರೂ ಮನುಷ್ಯರು, ಸರ್ವರು ಎಲ್ಲರೂ ಎಲ್ಲರೂ ನಾವು ಒಂದೇ ದೇಶದ ಮಕ್ಕಳು, ಒಂದೇ ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಒಂದು ತಾಯಿಯ ಮಕ್ಕಳು ಅನ್ನೋ ಭಾವನೆ ಮಕ್ಕಳಲ್ಲಿ ಬಂದು ಅವರು ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆ ಆಗಲಿ ಅನ್ನೋ ಒಂದೇ ಒಂದು ಗುರುತರವಾದಂಥ ಗುರಿ ಹೊಂದಿ ಸಮನ್ವಯ ಶಿಕ್ಷಣ ಅನ್ನುವಂಥದ್ದು ಹುಟ್ಕೊಂಡಿರೋದು. ಏನು ಸಮನ್ವಯ ಶಿಕ್ಷಣ ಅಂತ ಅದ್ರದ್ದು ಬೇಸಿಕ್ ಅಂದರೆ ಸಾಮಾನ್ಯ ಅರ್ಥ ಹೇಳ್ಬಿಡ್ತೀನಿ ಈಗ. ಏನು ಸಮ ಅಧಿಕ್ ಅನ್ವಯ, ಈ ರೀತಿ ನಾವು ಶಬ್ದಗಳನ್ನು ಬಿಡಿಸಿ ಬಿಡಿಸಿ ಅರ್ಥ ಮಾಡ್ಕೊಳ್ಳೋದನ್ನು ಕಲಿಬೇಕು. ಆ ಶಬ್ದಗಳಲ್ಲೇ ಸರ್ವ ಏನು ಇಡೀ ಕಲಿಕೆಯ ಅರ್ಥ ಅಡಗಿಕೊಂಡಿರ್ತದೆ. ಸಮ ಅಧಿಕ್ ಅನ್ವಯ, ಎಲ್ಲರೂ ಸಮಾನವಾಗಿ ಅನ್ವಯ ಮಾಡಿಕೊಳ್ಳುವಂಥದ್ದು, ಎಲ್ಲರೂ ಸಮಾನವಾಗಿ ಅಪ್ಲೈ ಮಾಡಿಕೊಳ್ಳುವಂಥ ಶಿಕ್ಷಣಕ್ಕೆ ನಾವು ಸಮನ್ವಯ ಶಿಕ್ಷಣ ಪದ್ಧತಿ ಅಂತ ಕರೆಯೋದು. ಈ ಸಮನ್ವಯ ಶಿಕ್ಷಣ ಪದ್ಧತಿಯೊಳಗೆ ಶಿಕ್ಷಕನಾದಂಥವ ಪ್ರತಿಯೊಂದು ಮಗುವನ್ನು ಕೂಡ ಗಮನಿಸ್ತಾ ಯಾರಲ್ಲೂ ಭೇದ ಭಾವ ತೋರ್ದೇನೆ, ಪೂರ್ವಾಗ್ರಹ ಪೀಡಿತನಾಗದೇನೆ, ಸರ್ವರು ಸರ್ವರ ಏಳಿಗೆ ನನ್ನ ಗುರಿ. ಈ ತರಗತಿ ಕೊಠಡಿಯೊಳಗೆ ಎಷ್ಟು ಮಕ್ಕಳಿದ್ದಾವಲ್ಲ ನನ್ನ ಕಣ್ಮುಂದೆ, ಅವರ ಏಳಿಗೆ, ಅವರ ಸರ್ವಾಂಗೀಣ ವಿಕಾಸ ನನ್ನ ಗುರಿ, ಅವರ ವಿಕಾಸ ಮಾಡೋದೇ ನನ್ನ ಬೋಧನೆಯ, ನನ್ನ ಚಟುವಟಿಕೆಯ, ನನ್ನ ವೃತ್ತಿಯ ಗುರಿ ಅಂತ ಶಿಕ್ಷಕ ಅಂದ್ಕೊಂಡಾಗ ಮಾತ್ರ ಈ ಸಮನ್ವಯ ಶಿಕ್ಷಣ ಪದ್ಧತಿ ಒಂದು ಅರ್ಥ ಬರ್ತದೆ. ಇಂಥ ಕೋ ಎಜುಕೇಷನ್ನಿಂದ, ಕೋ ಎಜುಕೇಷನ್ ಮೀನ್ಸ್ ಬರೀ ಹೆಣ್ಣು ಗಂಡು ಅಲ್ಲ, ಎಲ್ಲ ನಮೂನೆ ಹೇಳ್ದೀನಿ ನಾನು ಆಗಲೇ, ವರ್ಗ, ವರ್ಣ, ಜಾತಿ, ಮತ, ಪಂಥ, ಯಾವ ದೇಶ, ಭಾಷೆ ಎಲ್ಲಿಂದಲಾದರೂ ಬರಲಿ ಮಕ್ಕಳು ಎಲ್ಲರೂ ಒಂದೇ ಆಗಿ ಕಲಿತಾರಲ್ಲ ಒಂದು ಸೂರಿನಡಿಯೊಳಗೆ, ಆ ಶಿಕ್ಷಣದಿಂದ ಆಗುವಂಥ ಲಾಭ ಪ್ರಯೋಜನ ಏನು ಅಂತಂದರೆ ಮನೋವಿಕಾಸಗೊಂಡಂಥ, ಮನೋವಿಕಾಸ ಹೊಂದಿದಂಥ ಮಕ್ಕಳ ಕೊಡುಗೆ ದೇಶಕ್ಕಾಗ್ತದೆ. ಇವತ್ತಿನ ಮಕ್ಕಳು ನಾಳಿನ ಸತ್ಪ್ರಜೆಗಳು, ನಾಗರಿಕರು, ಅವರೇನೇ ದೇಶವನ್ನು ಆಳುವಂಥ ಪ್ರಬುದ್ಧರಾಗ್ತಾರಾದ್ರಿಂದ ಎಳವೆಯಲ್ಲಿಯೇ ಇಂಥ ಶಿಕ್ಷಣವನ್ನು ಮಕ್ಕಳಿಗೆ ಕೊಟ್ಟರೆ ಎಲ್ಲೆಲ್ಲೂ ಭ್ರಾತೃತ್ವ ಭಾವನೆ, ವಿಶ್ವ ಭ್ರಾತೃತ್ವ ಅಂತೀರಲ್ಲ, ವಸುದೈವ ಕುಟುಂಬಕ ಅನ್ನೋ ಭಾವನೆ ಬಲಿತು ವಿಶ್ವವೇ ನನ್ನ ಮನೆಯಾಗಿ, ಇಡೀ ಮನುಕುಲವೇ ನನ್ನ ಕುಟುಂಬವಾಗಿ, ಪ್ರತಿಯೊಂದು ಮಗುವು ಸಹಕಾರ, ಸಹಾಯ, ಸೇವೆ, ಸೇವಾಭಾವ ಬೆಳೆಸ್ಕೊಂಡು ಮಾನವನಾಗಿ ಬದುಕೋದಕ್ಕೆ ಬಹಳ ದೊಡ್ಡ ಅವಕಾಶವನ್ನು ಈ ಸಮನ್ವಯ ಶಿಕ್ಷಣ ಒದಗಿಸಿಕೊಡ್ತದೆ.
ಅನೇಕ ನಮೂನೆಯ ನ್ಯೂನ್ಯತೆಗಳಿರುವಂತಹ ಮಕ್ಕಳನ್ನು ಗುರುತಿಸಿ, ಅಂದರೆ ನಿಧಾನವಾಗಿ ಕಲಿಯೋ ಮಕ್ಕಳಿರ್ತವೆ, ವೇಗವಾಗಿ ಕಲಿಯೋ ಮಕ್ಕಳಿರ್ತವೆ, ಸರಾಸರಿಯಾಗಿ ಕಲಿಯೋ ಮಕ್ಕಳಿರ್ತವೆ, ದೈಹಿಕ ನ್ಯೂನ್ಯತೆಗಳಿರ್ತವೆ, ಮಾನಸಿಕ ನ್ಯೂನ್ಯತೆಗಳನ್ನು ಹೊಂದಿರ್ತವೆ ಮಕ್ಕಳು. ಏನೆಲ್ಲ ನಮೂನೆಯ ಗುಣ, ಸ್ವಭಾವ, ಆಕಾರ, ರೂಪಗಳನ್ನು ಹೊಂದಿ ಬಂದಂಥ ಮಕ್ಕಳಿಗೆಲ್ಲ ಏನು ವೈಯಕ್ತಿಕವಾಗಿ ಗಮನ ಕೊಟ್ಟು, ಅಟೆನ್ಷನ್ ಕೊಟ್ಟು, ತರಗತಿ ಕೊಠಡಿಗಳನ್ನು ಭವ್ಯ ಭಾರತದ ಏನು ಗುರುತಾಗಿ, ಹೆಗ್ಗುರುತಾಗಿ, ಮುಂದೆ ಅದು ಕಾಣಿಕೆಯಾಗಿ ಸಮಾಜಕ್ಕೆ ಹೋಗೋ ಹಾಗೆ ಶಿಕ್ಷಕನ ಕರ್ತವ್ಯ ನಿಭಾಯಿಸಲ್ಪಡಬೇಕು ಅನ್ನೋದು ಬಹಳ ದೊಡ್ಡ ಮಾತಾಗ್ತದೆ ನೋಡ್ರಿ. ಇದು ಎಂಥ ಜವಾಬ್ದಾರಿ ಇದೆ ಶಿಕ್ಷಕನ ಮೇಲೆ ಅಂತಂದರೆ, ಇಡೀ ದೇಶದ ನಿರ್ಮಾಪಕನೇ ಅವನು. ದೇಶದೊಳಗೆ ಏನೆಲ್ಲ ಕ್ಷೇತ್ರಗಳಲ್ಲಿ ಏನೆಲ್ಲ ಉದ್ಯೋಗಗಳನ್ನು ಮಾಡ್ತಾ, ಏನೆಲ್ಲ ಭೂಮಿ ಮೇಲೆ ಸಂಚಾರ ಮಾಡ್ತಾ ಇದ್ದಾವಲ್ಲ ಜೀವಿಗಳು, ಅವೆಲ್ಲ ಶಿಕ್ಷಕನ ಕೈಯೊಳಗೇನೆ ಕಟ್ಟಿದುಕೊಂಡು ಬಂದಂತಹ ಶಿಲ್ಪಗಳು ಅಂತ ಹೇಳ್ಬೋದು. ಶಿಕ್ಷಕ ಮನಸ್ಸು ಮಾಡಿದ್ರೆ ಒಂದು ಶಿಲೆ ಸುಂದರವಾದ ಶಿಲ್ಪವಾಗಿ ಕಂಗೊಳಿಸಬಹುದು. ಶಿಕ್ಷಕನ ಮನಸ್ಸೇ ವಿಕಾರಗೊಂಡಿತ್ತು ಅಂತಂದರೆ ಮಾರಕವಾದಂಥ ವ್ಯಕ್ತಿಯನ್ನು ಸಮಾಜಕ್ಕೂ ಆತ ಕೊಡಬಹುದು. ಆದ್ದರಿಂದ ಇಲ್ಲಿ ಶಿಕ್ಷಕನ ಮನಸ್ಥಿತಿ, ಅವನ ವರ್ತನೆ, ಅವನ ಗುಣಗಳು ಬಹಳ ಗಮನಕ್ಕೆ ತಗೊಳ್ಳುವಂಥ ವಿಷಯ ಇಲ್ಲಿ. ಅವನು ಎಲ್ಲ ನಮೂನೆ ನೆಟ್ಟಗಿಟ್ಕೊಂಡು ತನ್ನ ವೃತ್ತಿ ಯಾವುದು, ಆ ವೃತ್ತಿಗೆ ಸಲ್ಲಬೇಕಾದಂಥ ಯೋಗ್ಯತೆ ಎಂಥದ್ದು ಎಲ್ಲವನ್ನು ಅರ್ಥ ಮಾಡಿಕೊಂಡು ಈ ವೃತ್ತಿಯನ್ನು ಭಕ್ತಿಯಿಂದ ನಿಷ್ಠೆಯಿಂದ ಮಾಡಿದಾಗ ಪ್ರತಿಯೊಬ್ಬ ಮಗು ಅವನ ಕೈಯೊಳಗೇನು ಕಲ್ತಿರ್ತಾನಲ್ಲ, ಪ್ರತಿಯೊಬ್ಬ ಮಗು ಬಹುಶಃ ಬಹುಶಃ ರಾಷ್ಟ್ರಕ್ಕೆ ಉತ್ತಮ ಕೊಡುಗೆ ಆಗಬಲ್ಲ. ಸರ್ವರನ್ನು ಒಳಗೊಂಡಂತಹ ಈ ಶಿಕ್ಷಣ ಮಾನವತೆಯನ್ನು ಹುಟ್ಟು ಹಾಕಬೇಕು. ಶಿಕ್ಷಣದ ಪ್ರಪ್ರಥಮ ಗುರಿ ಯಾವುದು ಅಂತಂದರೆ ಮಾನವನನ್ನು ಮಾನವನಂತೆಯೇ ಬಾಳೋಕೆ ಅವಕಾಶ ಮಾಡಿಕೊಡುವಂಥದ್ದು. ಇದು ಶಿಕ್ಷಣದ ಪ್ರಪ್ರಥಮ, ಪ್ರಥಮನೂ ಹೌದು, ಅಂತಿಮನೂ ಹೌದು, ಆದ್ಯತೆಯ ಗುರಿಯು ಕೂಡ ಮಾನವನನ್ನು ಮಾನವನಂತೆಯೇ ಬೆಳೆಸೋದು, ಮಾನವನನ್ನು ಮಾನವನಾಗಿಯೇ ಬೆಳೆಯೋಕೆ ಬಿಡೋದು, ಮಾನವನನ್ನು ಮಾನವನಾಗಿಯೇ ಉಳಿಸಿ ಇತರರೊಂದಿಗೆ ಮಾನವನಂತೆ ವರ್ತಿಸೋಕೆ ಅವಕಾಶ ಮಾಡಿಕೊಡುವಂಥ ಶಿಕ್ಷಣ ನಮಗೆಲ್ಲರಿಗೂ ದೊರಕಿಬಿಟ್ರೆ ಬಹುಶಃ ಈ ದಾನವತೆ ದೂರವಾಗಿ ಎಲ್ಲ ಕಲಹಗಳು, ಯುದ್ಧಗಳು, ದೊಂಬಿಗಳು ಏನೆಲ್ಲ ಇದ್ದಾವಲ್ಲ ಬಹುಶಃ ದೂರ ಆಗಿ ಶಾಂತಿ, ನೆಮ್ಮದಿ, ಸಂತೋಷ ಎಲ್ಲೆಲ್ಲೂ ನೆಲೆಸಬಹುದು. ಆನಂದವೇ ಮನುಷ್ಯ ಜೀವನದ ಪರಮೋಚ್ಛ ಗುರಿ ಅಂದಾಗ ಆ ಆನಂದ ಎಲ್ಲಿಂದ ಸಿಗ್ತದೆ ನಮ್ಗಂತಂದರೆ ಉತ್ತಮವಾದ ದಾರಿಯಲ್ಲಿ ಶಿಕ್ಷಣವನ್ನು ನಾವು ಪಡ್ಕೊಂಡಾಗ ಆನಂದವನ್ನು ಹೊಂದುತ್ತೀವಿ. ಆನಂದ ಹೊಂದಿದ ಮನುಷ್ಯನಿಂದ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ.
ಎಲ್ಲ ಕಡೆ ಆನಂದವೇ ಆನಂದ. ಅವನೇ ಆನಂದಮಯ ಆಗಿರುವಾಗ ಎಲ್ಲ ಕಡೆ ಆನಂದವನ್ನೇ ಹಂಚ್ತಾನೆ, ಪ್ರತಿಯೊಬ್ಬರೂ ಆನಂದವಾಗಿರೋಕೆ ಸಾಧ್ಯವಾಗ್ತದೆ. ಇದು ಎಲ್ಲಿಂದ ಬಂತಪ್ಪ ಆನಂದ ಅಂತಂದರೆ, ಇಂಥ ಒಂದು ಸಮನ್ವಯ ಶಿಕ್ಷಣ, ಅದು ಸಮರ್ಥವಾದ ಶಿಕ್ಷಕರಿಂದ ಬೋಧಿಸಲ್ಪಟ್ಟಾಗ ಮಾತ್ರ ಅಂಥ ಆನಂದಮಯ ವಾತಾವರಣ ಸಮಾಜದಲ್ಲಿ ಉಂಟಾಗ್ತದೆ ಅಂತ ಹೇಳ್ಬೋದು. ಅನಕ್ಷರಸ್ಥರೇ ಮಿಗಿಲಾಗಿರುವಂಥ ಭಾರತ ದೇಶದೊಳಗೆ ಸಾಕ್ಷರತೆಯ ಪ್ರಮಾಣವನ್ನು ಹೆಚ್ಚು ಮಾಡಬೇಕು ಅಂತಲೇ ಭಾರತ ದೇಶ ಏನು ಮಾಡ್ತು, ಸರ್ವ ಶಿಕ್ಷಣ ಅಭಿಯಾನ ಅನ್ನುವಂಥ ಯೋಜನೆಯನ್ನು ಜಾರಿಗೆ ತಂತು. ಆ ಯೋಜನೆಯ ಜೊತೆಯಲ್ಲೇ ಅಥವಾ ಆ ಯೋಜನೆಯನ್ನು ಒಳಗೊಂಡಂತೆಯೇ ಈ ಎಲ್ಲ ಶಿಕ್ಷಣಗಳು, ಸಮನ್ವಯ ಶಿಕ್ಷಣ, ಒಳಗೊಳ್ಳುವಿಕೆಯ ಶಿಕ್ಷಣ, ಶಾಂತಿ ಶಿಕ್ಷಣ, ಇನ್ನು 108 ನಮೂನೆಯ ಶಿಕ್ಷಣ ಪದ್ಧತಿಗಳನ್ನು ಔಪಚಾರಿಕ, ಅನೌಪಚಾರಿಕ ಎಲ್ಲ ರೀತಿಯಿಂದ ಯಾವುದೇ ರೀತಿ ಮುಟ್ಟಲಿ, ಒಟ್ಟಾರೆ ದೇಶದ ಮಕ್ಕಳೆಲ್ಲ ಶಿಕ್ಷಣವನ್ನು ಪಡ್ಕೊಂಡು ಮನುಷ್ಯರಾಗಿ, ಉದ್ಯೋಗಗಳಾಗಿ ಅಲ್ಲ, ಉದ್ಯೋಗಿಗಳಾಗೋದಲ್ಲ ಶಿಕ್ಷಣದ ಗುರಿ ಉದ್ದೇಶ. ಉದ್ಯೋಗ ನಿಮ್ಮ ಸೆಕೆಂಡರಿ ಆದ್ಯತೆ ಅದು, ದ್ವಿತೀಯ ಆದ್ಯತೆ ಅದು, ಬದುಕೋದಕ್ಕೆ ಹೊಟ್ಟೆಪಾಡಿಗೆ ಮಾಡುವಂಥ ಆದ್ಯತೆ. ಆದರೆ ಶಿಕ್ಷಣದ ಗುರಿ ಉದ್ದೇಶ ಮಾನವನಾಗೋದು. ಎಲ್ಲರೂ ಸರ್ವರು ಸಮನ್ವಯಗೊಂಡು, ಸರ್ವರು ಸಮ್ಮಿಳಿತಗೊಂಡು, ಎಲ್ಲರೂ ಒಂದಾಗಿ ಶಿಕ್ಷಣವನ್ನು ಯಾವುದೇ ರೀತಿ ತಗೋರಿ ನೀವು, ಔಪಚಾರಿಕ, ಅನೌಪಚಾರಿಕ, ಅದು ಫಾರ್ಮಲ್ ಆಗಿರ್ಬೋದು, ನಾನ್ ಫಾರ್ಮಲ್ ಆಗಿರ್ಬೋದು, ಎಂಥದ್ದೇ ಶಿಕ್ಷಣ ಪಡ್ಕೊಂಡ್ರೂ ಕೂಡ ಎಲ್ಲ ಶಿಕ್ಷಣದ ಗುರಿ ಉದ್ದೇಶ ಒಂದೇ, ಆನಂದಮಯ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಆನಂದಮಯಿ ಮಾನವನನ್ನು ಹುಟ್ಟು ಹಾಕೋದು, ದೇಶಕ್ಕೆ ಕೊಡುಗೆಯಾಗಿ ಕೊಡೋದು. ಈ ಎಲ್ಲ ಗುರಿ ಉದ್ದೇಶಗಳನ್ನು ಇಟ್ಕೊಂಡು ಸಮನ್ವಯ ಶಿಕ್ಷಣ ಪದ್ಧತಿ ಪ್ರತಿಯೊಂದು ತರಗತಿ ಕೊಠಡಿಯೊಳಗೆ ಅಪ್ಲೈ ಮಾಡಿಕೊಂಡಿದ್ದೇ ಆದರೆ ಈ ಕುಲಗೆಟ್ಟಂಥ ಕಳಪೆ ಮಟ್ಟದ ಏನು ಗುಣವೆಲ್ಲ ನಾಶವಾಗಿ ಅವಗುಣಗಳೇ ತುಂಬಿಕೊಂಡಂಥ ಕುವ್ಯವಸ್ಥೆಯ ಶಿಕ್ಷಣ ಪದ್ಧತಿಗೆ ತಿಲಾಂಜಲಿಯನ್ನು ಇಡಬಹುದು ಅಂತ ಹೇಳ್ತಾ ಧನ್ಯವಾದ.